ಶನಿ ಗೋಚಾರ, ಸೂರ್ಯಗ್ರಹಣಕ್ಕೆ ಮೊದಲು ಶನಿಯ ಸಂಚಾರ, 6 ತಿಂಗಳ ಕಾಲ ಈ 6 ರಾಶಿಯವರ ಲೈಫ್ನಲ್ಲಿ ಭಾರಿ ಲಕ್ ಅಂತಾನೆ ಹೇಳ್ಬೋದು. ಒಳ್ಳೊಳ್ಳೆಯ ಬದಲಾವಣೆಗಳನ್ನ ಕಾಣ್ತೀರಾ. 2024ರ ಮೊದಲ ಗ್ರಹಣ ಏಪ್ರಿಲ್ 8ರಂದು ನಡೆಯಲಿದೆ. ಅದಕ್ಕೂ ಮೊದಲು ಶನಿಯ ಸಂಚಾರ ನಡೆಯಲಿದೆ. ಈ ವಿದ್ಯಮಾನದಿಂದಾಗಿ 6 ರಾಶಿಯವರು 6 ತಿಂಗಳ ಕಾಲ ಶುಭ ಸಮಯವನ್ನ ಹೊಂದಲಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಆ 6 ರಾಶಿಗಳು ಯಾವುದು ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ನಲ್ಲಿ ಆಲ್ ಅನ್ನ ಪ್ರೆಸ್ ಮಾಡಿ. ಏಪ್ರಿಲ್ 8ರಂದು ಸೂರ್ಯಗ್ರಹಣ ಜರುಗಲಿದೆ. ಅದಕ್ಕೆ 2 ದಿನ ಮೊದಲು ಅಂದ್ರೆ ಏಪ್ರಿಲ್ 6ನೇ ತಾರೀಕು ಮಧ್ಯಾಹ್ನ 3:55ರಂದು ಶನಿ ಗ್ರಹವು ಗುರುವಿನ ನಕ್ಷತ್ರ ಪುಂಜವಾದ ಪೂರ್ವ ಭಾದ್ರದ ನಕ್ಷತ್ರವನ್ನ ಪ್ರವೇಶ ಮಾಡಲಿದ್ದಾನೆ. ಅಕ್ಟೋಬರ್ 3ವರೆಗೂ ಇದೇ ನಕ್ಷತ್ರದಲ್ಲಿ ಇರಲಿದ್ದಾನೆ ಶನಿ. ಶನಿಯ ಈ ಸಂಚಾರದಿಂದಾಗಿ 6 ರಾಶಿಗಳು ಭಾರಿ ಲಾಭವನ್ನು ಪಡೆಯಲಿದೆ ಅಂತಾನೆ ಹೇಳ್ಬೋದು. ಸುಮಾರು 6 ತಿಂಗಳ ಕಾಲ ಇವರಿಗೆ ಉತ್ತಮ ಪ್ರಯೋಜನ ದೊರಕಲಿದೆ. ಸೊ ಆ 6 ರಾಶಿ ಯಾವುದು ಅಂತ ಒಂದೊಂದೇ ನೋಡೋದಾದ್ರೆ, ಮೊದಲನೇದಾಗಿ ಮೇಷರಾಶಿ. ಶನಿಯು ಗುರುವಿನ ನಕ್ಷತ್ರಕ್ಕೆ ಸಂಚಾರ ಮಾಡ್ತಾ ಇರೋದ್ರಿಂದ ಮೇಷರಾಶಿಯ ಜನರಿಗೆ ಅನುಕೂಲತೆ ಉಂಟಾಗಲಿದೆ ಅಂತಾನೆ ಹೇಳ್ಬೋದು. ನೀವು ತುಂಬಾ ಲಾಭವನ್ನ ಪಡ್ಕೊಳ್ತೀರಾ, ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗ್ತದೆ ಅಂತಾನೆ ಹೇಳ್ಬೋದು. ಆದಾಯದ ಗಳಿಕೆಯಲ್ಲಿ ಹೆಚ್ಚಳವಾಗ್ತದೆ, ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆದಾಯದ ಒಳಹರಿವು ಇರ್ತದೆ ಅಂತಾನೆ ಹೇಳ್ಬೋದು. ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರ್ತದೆ, ಆಹ್ಲಾದಕರ ಸಮಯವನ್ನು ಕೂಡ ಕಳೀತೀರಾ ನೀವು. ಯಾರಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಏನು ಬಯಸ್ತಾ ಇದ್ರೆ ಇದು ಉತ್ತಮ ಸಮಯ ಅಂತಾನೆ ಹೇಳ್ಬೋದು ನಿಮ್ಗೆ. ಸೊ ಎಲ್ಲಾದ್ರೂ ಶೇರ್ ಮಾರ್ಕೆಟ್ ಆಗಿರ್ಬೋದು, ಯಾವ್ದಾದ್ರು ಗೋಲ್ಡ್ ಪರ್ಚೇಸು, ಲ್ಯಾಂಡ್ ಪರ್ಚೇಸು, ಇನ್ನೊಂದ್ ಎಲ್ ಕಡೆ ಇನ್ವೆಸ್ಟ್ ಮಾಡೋದು, ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡೋರಿದ್ರೆ ಮಾಡ್ಬೋದು. ಹಾಗೇನೆ ಅರ್ಧಕ್ಕೆ ನಿಂತ್ಕೊಂಡಿದ್ದ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳಲಿದೆ, ಅದರಿಂದ ಲಾಭವನ್ನು ಕೂಡ ಪಡಿತೀರಾ ಮೇಷರಾಶಿಯವರು. ಎರಡನೇದು ವೃಷಭ ರಾಶಿ. ಕೆಲಸದ ವಿಚಾರದಲ್ಲಿ ನಿಮಗೆ ಒಳಿತಾಗ್ತದೆ. ಕೆಲಸದ ಎಲ್ಲಾ ಕ್ಷೇತ್ರಗಳಲ್ಲಿ ಏನೇನು ಮಾಡ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ದೀರಾ ಅಥವಾ ಇಷ್ಟು ದಿನ ಇದ್ದಂತಹ ಅಡೆತಡೆಗಳೆಲ್ಲ ಕೆಲಸದಲ್ಲಿ ನಿವಾರಣೆಯಾಗಿ ಒಳ್ಳೆಯ ಕಾಲ ಬಂದಿದೆ ಕೆಲಸದ ಕ್ಷೇತ್ರಗಳಲ್ಲಿ ಅಂತಾನೆ ಹೇಳ್ಬಹುದು. ವೃತ್ತಿ ಕ್ಷೇತ್ರದಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಕೂಡ ನಿಮಗೆ ದೊರಕಲಿದೆ. ಹೊಸ ಹೊಸ ಅವಕಾಶಗಳು ಸಿಗ್ತದೆ. ಪ್ರಮೋಷನ್ ಆಗಿರ್ಬೋದು ಅಥವಾ ಜಾಬ್ ಚೇಂಜ್ ಮಾಡೋರಿಗೆ ಒಳ್ಳೆಯ ಕೆಲಸ ಇಂಥದ್ದೆಲ್ಲ ಸಿಗ್ತದೆ ಅಂತಾನೆ ಹೇಳ್ಬೋದು. ವ್ಯಾಪಾರ ಮಾಡೋರ್ಗೂ ಕೂಡ ಒಳ್ಳೆಯ ಕಾಲ ಇದು. ವ್ಯಾಪಾರದಲ್ಲಿ ತುಂಬಾ ಅಭಿವೃದ್ಧಿ ಆಗ್ತದೆ, ಹಾಗೇನೆ ಲಾಭ ಕೂಡ ಬರ್ತದೆ. ದೂರ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ತೀರ್ಥಕ್ಷೇತ್ರ ಪ್ರಯಾಣ ಇರ್ಬೋದು, ನಿಮ್ಮ ನೆಂಟರು ಇಷ್ಟರನ್ನ ನೋಡ್ಲಿಕ್ಕೆ ತುಂಬಾ ದೂರ ಪ್ರಯಾಣ, ಅದರಿಂದ ನಿಮಗೆ ಮನಸ್ಸಿಗೆ ಸಂತೋಷ ಸಿಗ್ತದೆ ಅಂತಾನೆ ಹೇಳ್ಬೋದು. ಹಾಗೇನೆ ಫಿನಾನ್ಷಿಯಲ್ ಲಾಭ ಕೂಡ ಆಗ್ತದೆ ಅಂತಾನೆ ಹೇಳ್ಬೋದು ಪ್ರಯಾಣದಿಂದಾಗಿ. ಮನೆಯಲ್ಲಿ ನೆಮ್ಮದಿ ಇರಲಿದೆ. ಸಂಗಾತಿಯ ಜೊತೆ ಸುಮಧುರ ಕ್ಷಣಗಳನ್ನ ಕಳಿತೀರಾ. ಇಷ್ಟು ದಿನ ಇದ್ದಂತಹ ಮನಸ್ತಾಪಗಳೆಲ್ಲ ದೂರವಾಗ್ತದೆ ಮನಸ್ತಾಪಗಳು ಇದ್ರೆ. ಆರ್ಥಿಕವಾಗಿ ಕೂಡ ಪ್ರಗತಿಯನ್ನ ಸಾಧಿಸ್ತೀರಾ ಅಂತಾನೆ ಹೇಳ್ಬೋದು ವೃಷಭ ರಾಶಿಯವರು. ಮುಂದಿನದು ಧನುರಾಶಿ.
ಧನುರಾಶಿ ಅಥವಾ ಧನಸ್ಸು ರಾಶಿ, ಶನಿಯ ಸಂಚಾರದಿಂದ ತುಂಬಾ ಶುಭ ಫಲಗಳು ದೊರಕ್ತದೆ ಅಂತಾನೆ ಹೇಳ್ಬೋದು. ಬಹುದಿನಗಳಿಂದ ಕಾಡ್ತಾ ಇದ್ದ ಸಮಸ್ಯೆಗಳು ಇದ್ದಕ್ಕಿದ್ದಂತೆ ಪರಿಹಾರವಾಗ್ತದೆ. ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಫಿನಾನ್ಷಿಯಲ್ ಸಮಸ್ಯೆ ಆಗಿರ್ಬೋದು, ಅಥವಾ ಯಾವುದೋ ಒಂದು ಕಾರ್ಯಕ್ಕೆ ಏನೋ ಒಂದು ಅಡೆತಡೆ ಆಗಿರ್ಬೋದು, ಆಲ್ ಆಫ್ ಸಡನ್ ಅದೆಲ್ಲ ಏನು ನಿವಾರಣೆ ಆಗ್ತದೆ ಅಂತಾನೆ ಹೇಳ್ಬೋದು. ನಿಮ್ಮ ದಾರಿ ಸುಸೂತ್ರವಾಗ್ತದೆ, ಆರ್ಥಿಕ ಲಾಭವಾಗ್ತದೆ. ಇದ್ದಕ್ಕಿದ್ದಂತೆ ಆದಾಯದಲ್ಲಿ ಗಣನೀಯವಾಗಿ ಏರಿಕೆ ಕಂಡು ಬರ್ತದೆ. ನಿಮ್ಗೆ ಸಾಲ ಕೊಡ್ಬೇಕಿರೋರು ಸಾಲ ವಾಪಸ್ ಕೊಡೋದಾಗಿರ್ಬೋದು, ಸ್ವಂತ ಉದ್ಯೋಗ ಮಾಡೋರು ಬಿಲ್ಸ್ ಗಳೆಲ್ಲ ಇದ್ರೆ ಅದೆಲ್ಲ ಕ್ಲಿಯರ್ ಆಗುವಂತದ್ದಾಗಿರ್ಬೋದು, ಬಿಸ್ನೆಸ್ ಎಕ್ಸ್ಪಾನ್ಷನ್ ಇಂದ ನಿಮ್ಗೆ ಲಾಭ ಉಂಟಾಗುವಂತದ್ದಾಗಿರ್ಬೋದು, ಎಲ್ಲಾ ಮೂಲಗಳಿಂದ ನಿಮಗೆ ಲಾಭದ ಒಳಹರಿವಿದೆ ಅಂತಾನೆ ಹೇಳ್ಬೋದು. ಉದ್ಯೋಗದಲ್ಲಿರೋರ್ಗೂ ಕೂಡ ಸಿಹಿ ಸುದ್ದಿ ದೊರಕಲಿದೆ. ಪ್ರಮೋಷನ್, ಇನ್ಕ್ರಿಮೆಂಟ್ ಇಂಥದ್ದೆಲ್ಲ ಆಗ್ತದೆ. ಅಟ್ಲೀಸ್ಟ್ ನಿಮ್ಮ ಮ್ಯಾನೇಜರ್ ಇಂದ ನಿಮಗೆ ಶಬಾಸ್ಗಿರಿ ಆದ್ರೂ ಸಿಗ್ತದೆ ಅಂತಾನೆ ಹೇಳ್ಬೋದು ಈ ಟೈಮಲ್ಲಿ. ಹಾಗೇನೆ ಬಡ್ತಿ ಸಿಗುವ ಸಾಧ್ಯತೆ ಸ್ವಲ್ಪ ಜಾಸ್ತಿನೇ ಇದೆ. ಮುಂದಿನದು ಮಕರ ರಾಶಿ. ಶನಿಯ ಈ ಸಂಚಾರದಿಂದಾಗಿ ಆರ್ಥಿಕ ಲಾಭ ಉಂಟಾಗ್ತದೆ ಮಕರ ರಾಶಿಯವರಿಗೆ ಅಂತಾನೆ ಹೇಳ್ಬೋದು. ಹೆಚ್ಚು ಆದಾಯವನ್ನ ಗಳಿಸುವ ಸಾಧ್ಯತೆ ಇದೆ. ಅಲ್ಲಿ ಇಲ್ಲಿ ಬಾಕಿ ಉಳಿದಿರುವಂತಹ ಹಣಗಳೆಲ್ಲ ವಾಪಸ್ ಬರ್ತದೆ. ನಿಮಗೆ ಸಾಲ ಕೊಟ್ಟು ನೀವೇನು ಕೇಳ್ತಾ ಇದ್ರಿ ಇಷ್ಟು ದಿನ ಅವರು ಕೊಡದೆ ಸತಾಯಿಸ್ತಾ ಇದ್ರೆ ಅಂತದೆಲ್ಲ ಹಣಗಳು ವಾಪಸ್ ಬರ್ತದೆ. ಅದರಿಂದ ನಿಮ್ಮ ಸಾಲ ತೀರಿಸ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಫಿನಾನ್ಷಿಯಲ್ ಕಂಡೀಷನ್ ಇಂಪ್ರೂವ್ ಆಗ್ತದೆ ಅಂತಾನೆ ಹೇಳ್ಬೋದು. ನಿಮ್ ಮನ್ಸಲ್ಲೆಲ್ಲ ಏನೇನೋ ಪ್ಲಾನ್ ಮಾಡ್ಕೊಂಡಿರ್ತೀರಿ, ನಾ ಅಲ್ಲಿ ಹೋಗ್ಬೇಕು, ಅದನ್ ಮಾಡ್ಬೇಕು, ಇದನ್ ಮಾಡ್ಬೇಕು, ಮನೆ ಕಟ್ಬೇಕು, ಆ ದೇವಸ್ಥಾನಕ್ಕೆ ಹೋಗ್ಬೇಕು, ಆ ಕಾರ್ಯ ಮಾಡ್ಬೇಕು, ಆ ಎಲ್ಲಾ ಏನು ಮನೋಭಿಲಾಷೆ ಅಂತ ಏನ್ ಹೇಳ್ತೀವಿ, ಮನಸ್ಸಲ್ಲಿ ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳು ಎಲ್ಲ ಈಡೇರುವ ಸಮಯ ಈ 6 ತಿಂಗಳು ಅಂತಾನೆ ಹೇಳ್ಬೋದು. ನಿಮ್ಮ ಕೆಲಸದಲ್ಲಿ ಆಗಾಗ ಎದುರಾಗ್ತಿದ್ದ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ದಾರಿ ಸುಗಮವಾಗ್ತದೆ, ಗೌರವ ಸಿಗ್ತದೆ, ಮನ್ನಣೆ ಸಿಗ್ತದೆ ಅಂತಾನೆ ಹೇಳ್ಬೋದು ಸಮಾಜ ಕ್ಷೇತ್ರದಲ್ಲಿ. ಒಟ್ಟಾರೆಯಾಗಿ ಏನು ಮಕರ ರಾಶಿಯವರಿಗೆ ತುಂಬಾ ಒಳ್ಳೇದಿದೆ. ಮುಂದಿನದು ಕುಂಭರಾಶಿ. ಶನಿಯ ಸಂಚಾರದಿಂದಾಗಿ ನಿಮಗೆ ನೆಮ್ಮದಿ ದೊರೀತದೆ. ಇಷ್ಟು ದಿನ ನಿಮ್ಗೆ ಸಾಡೆ ಸಾತಿ ನಡೀತಾ ಇತ್ತು, ಮಧ್ಯಮ ಚರಣ ನಡೀತಾ ಇದೆ. ಇವಾಗ ನೆಮ್ಮದಿಯನ್ನ ಆಲ್ಮೋಸ್ಟ್ ಕಳ್ಕೊಂಡಿದ್ದೀರಾ ನೀವು. ಫಸ್ಟ್ ಚರಣದಲ್ಲಿ ತುಂಬಾನೇ ಅನುಭವಿಸಿದ್ದೀರಾ, ಈ ಚರಣದಲ್ಲೂ ಕೂಡ ಅನುಭವಿಸ್ತಾ ಇದ್ದೀರಾ. ಸೊ ಅದೆಲ್ಲ ಒಂದು ಪಾಸ್ ಅಥವಾ ಕಾಮ ಸಿಕ್ಕಿ ನಿಮ್ಗೆ ನೆಮ್ಮದಿ ಕಾಣುವ ಸಮಯ ಬಂದಿದೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆಗಾಗ ಕಾಡ್ತಾ ಇದ್ದ ಆರ್ಥಿಕ ಸಮಸ್ಯೆಗಳೆಲ್ಲ ಕೊನೆಗೊಳ್ತದೆ, ಮಾನಸಿಕವಾಗಿ ಶಾಂತಿ ದೊರಕ್ತದೆ ಅಂತಾನೆ ಹೇಳ್ಬೋದು. ತುಂಬಾ ಹಣಕಾಸನ್ನ ಕಳ್ಕೊಂಡಿದ್ದೀರಾ ನೀವು ಸಾಡೆ ಸಾತಿಯಿಂದಾಗಿ, ಶನಿಯಿಂದಾಗಿ. ಸೊ ಅದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಆಗಿ ಹಣದ ಒಳಹರಿವು ಜಾಸ್ತಿಯಾಗಿ ನಿಮ್ಮ ಸಾಲಗಳೆಲ್ಲ ಕಡಿಮೆಯಾಗಿ ನೆಮ್ಮದಿ ಸಿಗುವ ಸಮಯ ಇದು ಅಂತಾನೆ ಹೇಳ್ಬೋದು. ಉದ್ಯೋಗಿಗಳು ಉದ್ಯೋಗ ಸ್ಥಳದಲ್ಲಿ ಬೆಳವಣಿಗೆಯನ್ನ ಸಾಧಿಸ್ತೀರಾ, ವ್ಯಾಪಾರ ಕ್ಷೇತ್ರದಲ್ಲಿರುವವರು ಲಾಭವನ್ನು ಹೊಂದ್ತೀರಾ ಅಂತಾನೆ ಹೇಳ್ಬೋದು. ನಿಮ್ಮ ಆರ್ಥಿಕ ಸ್ಥಿತಿ ಗಟ್ಟಿಗೊಳ್ತದೆ. ಆಲ್ರೆಡಿ ಹೇಳ್ದಂಗೆ ಕುಟುಂಬದ ಪ್ರೀತಿ ಏನು ಸಿಗ್ತದೆ ನಿಮ್ಗೆ. ಇಷ್ಟು ದಿನ ಕಳ್ಕೊಂಡಿದ್ರೆ ಅದೆಲ್ಲ ಸಿಗ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಕುಟುಂಬದಲ್ಲಿ ಶಾಂತಿ ಕೂಡ ಏನು ನೆಲೆಸ್ತದೆ.
ಕೊನೆಯದು ಮೀನರಾಶಿ. ಶನಿಯು ನಿಮ್ಗೆ ಒಳಿತನ್ನ ಹೊತ್ತು ತರ್ತಾನೆ ಅಂತ ಹೇಳ್ಬೋದು. ನೀವು ಯಾಕಂದ್ರೆ ಸಾಡೆ ಸತಿಯ ಮೊದಲ ಚರಣದಲ್ಲಿದ್ದೀರಾ, ಏನು ಪ್ರಾಬ್ಲಮ್ ಎಲ್ಲ ಶುರುವಾಗಿದೆ, ಆದ್ರೂನು ಕೂಡ ಅಷ್ಟೊಂದು ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ ನಿಮ್ಗೆ. ಈ ಸಮಯದಲ್ಲಿ ಏನ್ 6 ತಿಂಗಳಲ್ಲಿ ಶನಿ ಒಳ್ಳೇದನ್ನ ಮಾಡ್ತಾನೆ, ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಕೂಡ ನಿಮಗೆ ಯಶಸ್ಸನ್ನ ತಂದು ಕೊಡ್ತಾನೆ ಅಂತಾನೆ ಹೇಳ್ಬೋದು. ಉದ್ಯೋಗಿಗಳು ಪ್ರಗತಿಯನ್ನ ಸಾಧಿಸ್ತೀರಾ, ವ್ಯಾಪಾರಿಗಳು ಸಕಾರಾತ್ಮಕ ಫಲಿತಾಂಶವನ್ನ ಹೊಂದ್ತೀರಾ, ಲಾಭ ಗಳಿಕೆಗೆ ದಾರಿ ಸಿಗ್ತದೆ ನಿಮ್ಗೆ. ಸ್ವಂತ ಉದ್ಯೋಗ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, ಓನ್ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ದೀರೋ ಅವ್ರಿಗೆ. ಒಟ್ಟಾರೆಯಾಗಿ ಮೀನರಾಶಿಯವರು ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಗತಿ ಇದೆ, ಆರ್ಥಿಕವಾಗಿ ಲಾಭ ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಈ ಶನಿಯ ಸಂಚಾರ 6 ತಿಂಗಳಲ್ಲಿ ಈ 6 ರಾಶಿಯವರ ಲೈಫ್ ಅನ್ನೇ ಬದಲಾವಣೆ ಮಾಡ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಣಕಾಸಿನ ಕ್ಷೇತ್ರ, ಕಾರ್ಯಕ್ಷೇತ್ರ, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಒಳ್ಳೇದಾಗ್ತದೆ ಅಂತಾನೆ ಹೇಳ್ಬೋದು. ಶುಭವಾಗ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡೋದ್ರ ಜೊತೆಗೆ ನಮ್ಮ ಚಾನೆಲ್ಗೆ ಕೂಡ ಸಬ್ಸ್ಕ್ರೈಬ್ ಆಗಿ.